ಬನದಕೊಪ್ಪ ಆದಷ್ಟು ಬೇಗ ಪೂರ್ವ ತಯಾರಲ್ಲಿರಿ. ವಾಪಸ್ ಸ್ಥಾನಕ್ಕೆ ಒಂದು ಬೋನಸ್ ಅಂಕದ ಮೂಲಕ ರೈಟಲ್ಲಿ ದಯ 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 ಸುಪಡಿಕಲಾಗಿದೆ. ಸಿದ್ದಾಪುರ ತಾಲೂಕಿನ ಸುಂಕತ್ತಿ ಮೂಲದ ಆಟಗಾರ ದಯಾ ನಾಯಕ ಕಿಕ್ ಮಾಡುವ ಮುಖೇನ ಒಂದಕ್ಕೆ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ತನ್ನ ಅಂಕಗಳು
ಆರು ಎರಡು.
ಆರು ಎರಡರಲ್ಲಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ. ಆರು ಎರಡು. ಒಂದು ದಾಳಿಯಲ್ಲ ಯೋಗಿ ಶ್ರೀ ಸಾಯಿ ನೆಲಮಂಗಲ ಅಕಾಡೆಮಿಯಲ್ಲಿ ಪಳಗಿರುವಂತಹ ಆಟಗಾರ. ಎರಡು ಟಚ್ ಪಾಯಿಂಟ್, ಒಂದು ಬೋನಸ್. ನಾಲ್ಕು ಜನ ಆಟಗಾರರ ನಡುವೆ ಸೂಪರ್ ಟ್ಯಾಕಲ್ ಆನ್ ಆಗದೇ ಇರುವ ಸಂದರ್ಭ. ನೋ ಸೂಪರ್ ಟ್ಯಾಕಲ್. ನಾಲ್ಕು ಜನ ಡಿಫೆನ್ಸ್ ನಡುವೆ ದಯ ವಾಪಸ್ ಸ್ಥಾನಕ್ಕೆ. ಈಗ ಬಂದ ದಾಳಿಯಲ್ಲಿ ಜೆರ್ಸಿ ನಂಬರ್ ಐದರ ಆಟಗಾರ. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಭರ್ಜರಿ tackle.
Seven five.
Eleven five.
Seven seven five.
Seven five.
S Daya S one plus three plus two twelve five ಹನ್ನೆರಡು ಐದು.
Twelve five.
ಮುಂದಿನ ಪಂದ್ಯಾಟಕ್ಕಾಗಿ ದ್ವಿತೀಯ ಸೆಮಿಫೈನಲ್ ಮ್ಯಾಚ್ ಆದಷ್ಟು ಬೇಗನೆ ನಾಡಕಲ್ಸಿ ವರ್ಸಸ್ ದಾಳಿಯಲ್ಲಿ ಕಿರಣ್. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಆರು ಹನ್ನೆರಡು, ಸಿಕ್ಸ್ ಟ್ವೆಲ್ವ್. ಮತ್ತೆ ದಾಳಿಯಲ್ಲಿ Daya Daya Naik, jersey number double five. ಇಲ್ಲಿ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ಶ್ರೀ ಸಾಯಿ ಅಕಾಡೆಮಿ ನೆಲಮಂಗಲ ಈ ಅಕಾಡೆಮಿಯಲ್ಲಿ ಆಡಿರುವಂತಹ ಆಟಗಾರ, ಅನುಭವಿ ಆಟಗಾರ. ಈಗಾಗಲೇ ರೈಡ್ನಲ್ಲಿ ಹಲವಾರು ಪಂದ್ಯಗಳಲ್ಲಿ ಆಡಿರುವಂತಹ ಚುರುಕಿನ ತಾರೆಯಾಗಿದೆ ದಯಾ ನಾಯ್ಕ್. ಕರಾವಳಿಯ ಮಂಗಳೂರಿನಲ್ಲಿ ಎನ್ಕೌಂಟರ್ ದಯಾ ನಾಯ್ಕ್ ಅಂದ್ರೆ ಈ ಒಂದು ಆಟಗಾರ. ವಾಪಸ್ಸಾತಿ ರೈಟ್ನಲ್ಲಿ ಜೆರ್ಸಿ ನಂಬರ್ ಹನ್ನೆರಡರ ಶಶಾಂಕ್, ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆಯ ಯುವ ಕಬಡ್ಡಿಯ ತಾರ, ಹಲವಾರು ಪಂದ್ಯಾಟದಲ್ಲಿ ಆಡಿರುವಂತಹ ಆಟಗಾರ ಒಂದೆಡ ಶಿವಮೊಗ್ಗದ ಶಶಾಂಕ್. ಒಂದು ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. ಸದವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. ಒಂದು ಕಡೆಗೆ ಬೋನಸ್ ಆದರೆ ಇನ್ನೊಂದು ಕಡೆಗೆ ಟ್ಯಾಕಲ್ ಪಾಯಿಂಟ್. ತಂಡದ ಅಂಕಗಳು
ಎಂಟು ಹದಿನೈದು.
ಎಂಟು ಹದಿನೈದರಲ್ಲಿ.
ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಗೋಲ್ ಚೇಂಜ್. ತಂಡದ ಅಂಕಗಳು ಹದಿನೈದು ಎಂಟರಲ್ಲಿ. ಮುಂದಿನ ಪಂದ್ಯಾಟಕ್ಕಾಗಿ Nadakalasi versus Grameshwara boys, Gameshwara boys versus Nadakalasi, second semifinal match. ಎಂಟು ಹದಿನೈದರಲ್ಲಿ ಒಂದು ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. Jersey number double five Daya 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 ದಾಳಿಯಲ್ಲಿ ದಯಾ. ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಸುಂದರ ಜೀವ ದಯಾ. ಈಗಾಗಲೇ ಮತ್ತೆರಡು ಅಂಕದ ಸೇರ್ಪಡೆ ಆಗಿದೆ. ಮತ್ತೆ ತುರ್ತು ಸಭೆ, ದ್ವಿತೀಯ ಸುತ್ತಿನ ತುರ್ತು ಸಭೆ. ತಂಡದ ಅಂಕಗಳು ಹದಿನೆಂಟು ಒಂಬತ್ತು, ಹದಿನೆಂಟು ಒಂಬತ್ತರಲ್ಲಿ. ಆದಷ್ಟು ಬೇಗ ನಾಡಕಲಿಸಿ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ರೆಡಿಯಾಗಿದೆ. ಬನದಕೊಪ್ಪ ಸುತವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೆ ಮತ್ತೊಂದು ಟ್ಯಾಕಲ್. ಹತ್ತೊಂಬತ್ತು ಒಂಬತ್ತು, ಹತ್ತೊಂಬತ್ತು ಒಂಬತ್ತು, ಹತ್ತೊಂಬತ್ತು ಒಂಬತ್ತರಲ್ಲಿ ಒಂದು ಸಾಗಿ ಬರ್ತಾ ಇದೆ.
ಸರಿ ವ್ಯವಸ್ಥೆ ಮಾಡಿ ಹೋಟೆಲ್ ಅಲ್ಲಿ. Jersey number double five Daya super tackle on ಆಗಿದೆ. ದಯಾ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಈ ಮೂಲಕ. Official time out. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಎಸ್ ಕಿರಣ ಜಿಗಿಯುವ ಜಿಂಕೆ ಕಿರಣ ಒಂದು ಕಡೆ. ಮತ್ತೆ ದಾಳಿಯಲ್ಲೇ ಅದ ಸಂಖ್ಯೆ ಡಬಲ್ ಫೈವ್ ದಯಾ. ಇದೀಗ ಆಲ್ ತ್ರೀ ಪ್ಲಸ್ ಟೂ
ಇಪ್ಪತ್ತಾರು ಹನ್ನೊಂದು.
ಇಪ್ಪತ್ತಾರು ಹನ್ನೊಂದು, ಟ್ವೆಂಟಿ ಸಿಕ್ಸ್ ಲೆವೆನ್. ಶ್ರೀ ಸಾಯಿ ನೆಲಮಂಗಲ ಅಕಾಡೆಮಿಯಲ್ಲಿ ಪಳಗಿರುವಂತಹ ಆಟಗಾರ ಟಚ್ಚಲ್ಲಿದ್ದಾರೆ. ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿದೆ. ಟಚ್ಚಲ್ಲಿದ್ದಾರೆ. ಮತ್ತೆ ದಯಾ ಅದು ಬೋನಸ್ ಒಂದು ಟಚ್ ಬಾಯ್ ಅಫಿಷಿಯಲ್ ಟೈಮ್ ಔಟ್. ನಿಮ್ಮ ನಿಮ್ಮಲ್ಲಿ ವಾದ ಬೇಡ ದಯವಿಟ್ಟು. ತಂಡದ ಅಂಕಗಳು ಹನ್ನೆರಡು.
ಒಂದು ಟೆಕ್ನಿಕಲ್ ಪಾಯಿಂಟ್ ಕುಗ್ವೆ ತಂಡಕ್ಕೆ. ತಂಡದ ಅಂಕಗಳು ಇಪ್ಪತ್ತೆಂಟು ಹದಿನಾಲ್ಕು in favour of N C ನಾಡ ಗೆಣಸಿನಕುಣಿ.
ಇಪ್ಪತ್ತೆಂಟು ಹದಿನಾಲ್ಕು.
ಇಪ್ಪತ್ತೆಂಟು ಹದಿನೈದು, ಇಪ್ಪತ್ತೆಂಟು ಹದಿನೈದು. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ನಾಯಕರ ಆಟಗಾರರ ಲಾಸ್ಟ್ ತ್ರೀ ಮಿನಿಟ್ಸ್, ಮೂರು ನಿಮಿಷದ ಆಟ ಮಾತ್ರ ಬಾಕಿದೆ. ದಯ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಇಪ್ಪತ್ತೊಂಬತ್ತು ಹದಿನೈದು, ಟ್ವೆಂಟಿ ನೈನ್. ಎರಡಕ್ಕೆ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಹದಿನೇಳು ಇಪ್ಪತ್ತೊಂಬತ್ತು. ದಯಾ, ಸೈಲೆಂಟ್ ಕಿಲ್ಲರ್ ದಯಾ. ಒಂದು ಕಡೆ ಸೈಲೆಂಟ್ ಕಿಲ್ಲರ್ ದಯಾ, ಎನ್ಕೌಂಟರ್ ದಯಾ. ಸೆಲ್ಲಿಗೆ ಬಂದೆ ಮುಕ್ತಾಯಗೊಳ್ತಾ ಇದೆ. ಈಗಾಗಲೇ ಫೈನಲ್ಗೆ ಪ್ರವೇಶವನ್ನಿಟ್ಟಿದೆ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್. ಈಗಾಗಲೇ ಈ ಪಂದ್ಯದಲ್ಲಿ ಎನ್ ಸಿ ಗೆಣಸಿನಕುಣಿ ತಂಡ ಫೈನಲ್ಗೆ ಪ್ರವೇಶವನ್ನಿದೆ. ಶುಭವಾಗಲಿ. ಹಾಗೆ ನಮ್ಮ ಎದುರಾಳಿ ತಂಡವಾಗಿರುವಂತಹ ಯುವ ಬಳಗ ಕುಗ್ವೆ ತಂಡಕ್ಕೂ ಕೂಡ ಶುಭವಾಗಲಿ. ಒಂದು ಜೋರ್.